ಇಲ್ಲಮ್ಮ ಕೋಳಿನ ತರಿಸ್ತೀನಿ ತಗೋ ಅಮ್ಮ ನಿನಗ. ಹ್ಞೂ ಯಮ್ಮ, ಸಮಾಧಾನ ಮಾಡ್ಕೋ ಅಮ್ಮ ನೀ.
ನೀರ್ ನೀರ್.
ಅಮ್ಮ ನೀರ್ ಬೇಕಾಗೈತಿ ಅಮ್ಮ, ನೀರ್ ತರ್ತೀನಿ ತಡಿವ.
ಆಮೇಲೆ ಇನ್ನು ಟೀಚರ್ ದೇವ್ರಾನಿಗೂ ನನ್ನ ಜೀವನದಾಗ ಮುಟ್ಟುದಿಲ್ಲ.
ಯಮ್ಮ ತಗೋಬೇ, ಬಾಳ ದಣದಿ ಅಮ್ಮ ನೀನ, ಬಾಳ ದಣದಿ ಅಮ್ಮ. ತಗೋ ತಗೋ, ನೀರ್ ನೀರ್ ಬೇಕಮ್ಮ?
ಅಮ್ಮ ಆದ್ಲ.
ಹಾ?
ಅಮ್ಮ ಆದ್ಲ.
ಎಲ್ಲಿ ಹೋದ್ಲಕ್ಕೆ?
ಹತ್ತನೇ ಕ್ಲಾಸ್ ದಾಟಳ.
ಇಲ್ಲಿ ಬಾ ಇಲ್ಲಿ ನೀ ಬಾ ಇಲ್ಲಿ. ಕರಿ ಅಮ್ಮನ್ ಕರಿಬೇಕೀಗ, ಅಮ್ಮನ್ ಜೋಡಿ ನಾ ಮಾತಾಡ್ಬೇಕ.
ಏ ಅಲ್ಲಿ ರೈತರದ ಸಂಘಟನೆ ನಡೆದೈತೆ, ಅಲ್ಲಿ ಹೋಗ್ಯಾಳ ಅಮ್ಮ.
ಮಾತಾಡಿಗಿಲ್ಲ ಅಮ್ಮನ ಬಗ್ಗೆ.
ಹೋಗ್ಯಾಳ ಹೋಗ್ಯಾಳ.
ಎಲ್?
ಹೋಗ್ಯಾಳ.
ಬಾಯ್ಲೆ ಅಮ್ಮ ಬಂದಿಲ್ಲ ನಿನಗ?
ಇಲ್ರಿ.
ನೋಡ ಎಲ್ಲಮ್ಮ ಸ್ಥಾನದಾಗಿದಿ, ಸುಳ್ಳು ಹೇಳಿದ್ರ ಶಾಪ ಕೊಟ್ಬಿಡ್ತಾಳ ಅಮ್ಮ.
ತಪ್ಪಾತ್.
ಸುಳ್ಳು ಸುಳ್ಳು ದೇವ್ರ ಹೆಸರ ಮ್ಯಾಗೆ ಸುಳ್ಳು ಸುಳ್ಳು ಹೇಳಿ ನಾಟಕ ಮಾಡ್ತೀರಿ.
ತಪ್ಪಾತ್.
ಮಕ್ಳು ಮಕ್ಳಾಗಿರ್ಬೇಕ, ಇಕ್ಕಳಾಗ್ಬಾರ್ದ.
ಹ್ಞೂ. ಹ್ಞೂ ರೀ, ಹ್ಞೂ.
ಹಾ?
ಹ್ಞೂ ರೀ ಟೀಚರ್.
ತಪ್ಪಾತನ?
ತಪ್ಪಾತ್.
ತಪ್ಪಾತಮ್ಮ.
ತಪ್ಪಾತಮ್ಮ. ಸರಿ, ತಪ್ಪಾತಮ್ಮ.
ಹಾ, ನಾ ಮಾಡಿ ತಪ್ಪಾತಮ್ಮ.
ಹಾ, ನಾ ಮಾಡಿ.
ಟೀಚರ್ ಬಗ್ಗೆ ರೆಸ್ಪೆಕ್ಟ್ ಕೊಡ್ಬೇಕ.
ಹ್ಞೂ.
ಮತ್ ಇನ್ನೊಮ್ಮೆ ಅಂದಿ ಮತ್ ನೋಡ.
ಹ್ಞೂ ರೀ ಟೀಚರ್.
ಇನ್ನ ಬೇರೆ ಪ್ರಶ್ನೆ ಕೇಳ್ತೀನಿ, ಚಂದಾಗ ಉತ್ತರ ಕೊಡ.
ಹ್ಞೂ ರೀ. ಹ್ಞೂ.
ಒಂದ್ ಹೆಣ್ಮಗಳ ಒಂದ್ ತಾಸಿಗೆ 10 ರೊಟ್ಟಿ ಮಾಡಿದ್ರ 4 ಜನ ಹೆಣ್ಮಕ್ಳು ಸೇರಿ ಎಷ್ಟ್ ರೊಟ್ಟಿ ಮಾಡ್ತಾರ?
ಮಾಡೋದಿಲ್ಲ.
ಹೇ ಮಾಡ್ತಾಳ, ಈಗ ಒಬ್ಬಾಕಿ ಮಾಡಿರ್ತಾಳಿಲ್ಲ.
ನಮ್ಮವ್ವ ನನಗೆ ಮಾಡೋದಿಲ್ಲ ಅವ್ರು.
ಏ ಮಾಡ್ತಾರು.
ಎಲ್ರಿ ಇಬ್ರು ಹೆಣ್ಮಕ್ಳು ಕುಡಿದ್ರ ಧಾರಾವಾಹಿ ಬಗ್ಗೆ ಮಾತಾಡ್ತಿರ್ತಾರ ಅವ್ರು.
ಹೇಗ
ಇನ್ನು ರೊಟ್ಟಿ ಮಾಡ್ತಾರ?
ಮಾಡ್ತಾರ ಅವ್ರ.
ನಮ್ಮ ಗಂಡ ಮಕ್ಳ ಬಾಯಾಗ ಮಣ್ಣ ಮೈಕಾಪು ಇನ್ನೊಂದು ಸಲ ಕೊಡು.
ಹಲೋ ಹಲೋ.
ಆ ಬಂದ್ ಬಂದ್ ಹೊಂಟೈತದ, ರೆಡಿ ಮಾಡಿ ಇಟ್ಕೊ ಪಟ್ನ ಬಾ. ಕೊಡು ಕೊಡು. ಹಾ ಅಮ್ಮ ಬಾ ಮಾಡುದಿಲ್ರ ಅವರು.
ಯಾಕ ಮಾಡುದಿಲ್ಲ ಅವ್ರು? ಮಾಡ್ತಾರ.
ಅಲ್ರಿ ಧಾರಾವಾಹಿ ಬಗ್ಗೆ ಮಾತಾಡ್ತಿರ್ತಾರ. ಅಯ್ಯ ಆಕಿ ಹಿಂಗಾತ ಹಿಂಗಾದ ಹ್ಞೂ ಮಾತಾ
ಧಾರಾವಾಹಿ ಬಗ್ಗೆ ಮಾತಾಡ್ತಾರ
ಅವ್ರು. ಯಾವ ಪುಟಗೋರಿ ಹಡದ್ಲ? ಹಾ ನೋಡ್ರಿ, ಪುಟಗೋರಿ ಇನ್ನೂ ಹಡ್ದಿಲ್ಲ ಅಂತ.
ಹಾ.
ಕೂಸು ಹೊಟ್ಯಾಗ ನನ್ನಂಗ ಆಗಿರ್ಬೇಕಲ್ರ ಅದು.
ಅಲ್ಲ, ನೀ ಮನ್ಯಾಗ ಅಭ್ಯಾಸ ಮಾಡ್ತಿಕ್ಕಂದ ಇಲ್ಲೊಂದ್ ಬರೀ ಸೀರಿಯಲ್ ನೋಡ್ತೀನಿ ನೀನ.
ಅಯ್ಯನ ಅಭ್ಯಾಸ ಮಾಡ್ಬೇಕಂದ ಪುಸ್ತಕ ಹಿಡಿದಿರ್ತೇನ್ರಿ. ನಮ್ಮ ಮಮ್ಮಿ ಬಂದಾಕ ಟಿವಿ ಹಚ್ಚಿ ಬಿಡ್ತಾಳ್ರಿ. ಟಿವಿಯಾಗ ಬರೀ ಸೀರಿಯಲ್ ರೀ.
ಹಾ, ನೀ ಅಭ್ಯಾಸ ಮಾಡೋದ್ ಬಿಟ್ ಬಿಡ್ತೀಯಾಗ.
ಹ್ಞೂ ರೀ, ಮತ್ತ ದಾಗ ದಾಗ ಸೌಂಡ್ ಬರ್ತೈತ್ರಿ.
ಅಯ್ಯೋ, ದೊಗ್ ದೊಗ್ ಸೌಂಡ್ ಬರ್ತೈತಿ.
ಹ್ಞೂ ರೀ.
ನಿಂಗ್ ಡಿಸ್ಟರ್ಬ್ ಆಗ್ತೈತಿ.
ಹ್ಞೂ ರೀ ಟೀಚರ್.
ಯಾರ್ಯಾರು ಸೀರಿಯಲ್ ನೋಡ್ತಾರ ಕೈ ಎತ್ತ ಅಂತ ಹೇಳೋರಿಗೆ.
ಎತ್ತಿರ ಅಣಿ ತೋರಿ ನೀವು.
ಏ ಇಲ್ಲ, ಎತ್ತ ಅಂತ ಹೇಳೋರಿಗೆ.
ಎತ್ ಎತ್ ಅಂತ ಹೇಳ್ರಿ.
ಯಾರ್ಯಾರು ಸೀರಿಯಲ್ ನೋಡ್ತೀರಿ ಯಾಕಾರ?
ಎತ್ಲಿಕ್ಕೆ ಎಲ್ಲ ಮಣ ಆಣೆಗೈತೆ. ಕೈ ಹೆಂಗ್ ಬಂದ್ ನೋಡ್ ಮ್ಯಾಲೆ.
ಒಳತನ ಎಲ್ಲಾರು ನೋಡ್ತೀರಿಲ್ರಿ? ದಯವಿಟ್ಟು ಹೇಳ್ತೀನ್ರಿ, ಮಕ್ಳು ಅಭ್ಯಾಸ ಮಾಡುವಾಗ ದಯವಿಟ್ಟು ಸೀರಿಯಲ್ ಎಲ್ಲ ಬಂದ್ ಮಾಡ್ರಿ. ಇಲ್ಲ ನೀವು ಸೀರಿಯಲ್ ಹಚ್ಕೊಂಡ್ ಕೂತಂದ್ರ ನೋಡ್ರಿ ಇಲ್ಲಿ, ಯಾ ಟೀಚರ್ ರೀ ಪುಟ್ಟಿಗವ್ರ್ಯಾಗ ಮಗು ನನ್ನಂತದ ಹಾಗೆ ಟೆಂಡ್ರಿ ಅಂತ ಬಂದ್ ನನ್ ತಲೆ ತಿಂತಾವ್ರಿ. ಇನ್ನ ಮುಂದ ನಿಮ್ಮ ಅವ್ವ ಟಿವಿ ಹಚ್ಚದಾನಿ ಏನ್ ಬೇಕೆ?
ಹಾ, ಮಮ್ಮಿ ಮಮ್ಮಿ.
ಹಾ, ಇಂಗ್ಲಿಷ್ ಮಾತಾಡ್ಬಾರ್ದು, ಓನ್ಲಿ ಕನ್ನಡ.
ಹಾ.
ಯವ್ವ ಯವ್ವ ಟಿವಿ ಬಂದ್ ಮಾಡ, ನಾ ಅಭ್ಯಾಸ ಮಾಡತ್ತೀನಿ ಅಂತ ಹೇಳ್ಬೇಕ.
ಹಾ ಹಾ ಹಾ.
ಏನಂತ ಹೇಳ್ಬೇಕ? ಯವ್ವ ಏನಂದ?
ಯವ್ವ ಯವ್ವ ಟಿವಿ ಬಂದ್ ಮಾಡ, ಸಾರಿ, ಅಭ್ಯಾಸ ಬಂದ್ ಮಾಡು, ಟಿವಿ ನೋಡ್ಬೇಕ.
ಹಾ. ಏಯ್, ಟಿವಿ ಬಂದ್ ಮಾಡ, ನಾ ಅಭ್ಯಾಸ ಮಾಡ್ಬೇಕು ಅಂತ ಹೇಳ್ಬೇಕ.
ಅದನ್ನ ಹೇಳ್ತೀನಿ.
ಏನ?
ಹಾ.
ಚಂದಾಗಿ ಅಭ್ಯಾಸ ಮಾಡ್ಬೇಕಪ್ಪ.
ಹ್ಞೂ ರೀ.
ಟಿವಿ ನೋಡಿ ಎಲ್ಲ ತಲೆ ಕೆಡ್ಸ್ಕೋಬಾರ್ದು ನೀವ್ ಹಿಂಗೆಲ್ಲ ಸೀರಿಯಲ್ ಬಗ್ಗೆ.
ಇಲ್ಲ, ಇಲ್ಲ, ಟಿವಿ ನೋಡಿ ತಲೆ ಕೆಡಿಸ್ಬೇಡ್ರಿ, ಬರ್ರಿ ಯೂಟ್ಯೂಬ್ ನೋಡ್ರಿ.
ಏಯ್, ಅದು ನೋಡ್ಬಾರ್ದ.
ಹಾ.
ಎಷ್ಟ್ ನೋಡ್ಬೇಕ ಅಷ್ಟ ನೋಡ್ಬೇಕ. ಹೇಳ್ತೀನಿ ಚಂದ ಕೇಳ.
ಹಾ.
ಈಗ ಬೇರೆ ಪ್ರಶ್ನೆ.
ಹ್ಞೂ ರೀ.
ಡೋರ್ ಡೆಲಿವರಿ ಎಂದರೆ ಏನು?
ಡೋರ್ ಡೆಲಿವರಿ ಎಂದರೆ ಒಂದು ಹೆಣ್ಣು ಮಗಳು ಹೆರಿಗೆ ನೋವು ತಾಳಲಾರದೆ ಡೋರಿನಲ್ಲಿ ಡೆಲಿವರಿ ಆದ್ರೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಶಬ್ಬಾಷ್, ಮೆಚ್ಬೇಕು ನಿಮ್ಮನ್ನ.
ಮತ್ ನಾ
ಎಲ್ಲಿ ಅವಲೇ? ಏನ್ ಕಲ್ತಿರ್ರಿ ಇಷ್ಟ್ ದಿನ ನೀವ?
ಯಾಕ್ರಿ?
ಡೋರ್ ಡೆಲಿವರಿ ಅಂದ್ರೆ ಏನ?
ಅದು ಗೊತ್ತಾತಲ್ರಿ ಅವ್ರಿಗೆ.
ಇದು ಬೇಡ.
ಮತ್ತ?
ನಿಂಗ್ ಬ್ಯಾರೆ ಕೇಳ್ತೀನಿ.
ಹಾ.
ಹಾ, ಸೈಕ್ಲೋನ್ ಎಂದರೆ ಏನು?
ಸೈಕ್ಲೋನ್ ಎಂದರೆ ಸೈಕಲ್ ಮೇಲೆ ಲೋನ್ ತಕ್ಕೋದಕ್ಕೆ ಸೈಕ್ಲೋನ್ ಅಂತಾರ.
ಹಾ.
ಶಂಪಾಲಿಯ ಶಂಪಾಲಿಯ, ಇದಕ್ಕೆ ಜನರೇಟರ್ ನಾಲೆಜ್ ಅಂತಾರ.
ಹಾ?
ಜನರೇಟರ್ ನಾಲೆಜ್.
ಏ ಬಗ್ರಪ್ಪ, ಜನರೇಟರ್ ನಾಲೆಜ್ ಅದ, ಜನರಲ್ ನಾಲೆಜ್ ಅದ.
ಅದ್ ನಿಮಗೆ ಇರ್ಬೇಕು, ನಮಗ್ ಜನರೇಟರ್ ನಾಲೆಜ್.
ಎಲ್ಲಿಂದ ಕಲ್ತಿರ್ಲಿ? ಥೂ, ನನ್ ಫಸ್ಟ್ ಡೇ ಸ್ಕೂಲ್ ರೀ ಇವತ್ತು ಹಾಳಾಗ ಹೋಗಕ್ ಮಾಡತ್ತ ನೀವ. ನೋಡ, ನಿಮ್ ಹಣೆ ಬರಕ್ ನಾನು ಸಿಕ್ಕಿನೋ, ನನ್ನ ಹಣೆ ಬರಕ್ ನೀವು ಸಿಕ್ಕರು, ಎಲ್ಲ ಸತ್ಯನಾಶ ಇವತ್ ಸಾಲಿ ನಂದು.
ಟೀಚರಿ, ಹಣೆ ನಮ್ಮದಾದ್ರೂ ಬರಹ ನಮ್ಮದಲ್ಲ, ವಾಚ್ ನಮ್ಮದಾದ್ರೂ ಸಮಯನ.
ಯಪ್ಪ ವೇದಾಂತ್, ದಯವಿಟ್ಟು ಬೇಡಪ್ಪ.
ಬೇಡ.
ನಿನಗೆ ಒಪ್ಪೋದಿಲ್ಲ ಅದ.
ಕೇಳುದಿಲ್ಲ ಬಿಡ್ರಿ.
ಕೊಂದ್ ಹೋಗಿತೀನಿ ಅದ. ಇದು ಬೇಡ.
ಹಾ.
ಇನ್ನೊಂದ್ ಲಾಸ್ಟ್ ಕ್ವಶನ್ ಕೇಳ್ತೀನಿ, ಚಂದಾಗ ಆನ್ಸರ್ ಮಾಡಿದಿನ.
ಹಾ. ಹ್ಞೂ ರೀ.
ಗಾದೆ ಮಾತು ಎಂದರೆ ಏನು?
ಹಾ?
ಗಾದೆ ಮಾತು.
ಏನೇನು?
ಗಾದೆ ಮಾತು, ಗಾದೆ ಮಾತು.
ಈ ಒಟ್ಟು ಹಿಂಗ್ ಉಪ್ಪಿದ ಪೆನ್ನಿ.
ಯಾಕ್ರಿ?
ಇದೆಲ್ಲ ಹಿರಿಯರ್ ಕುಂತಾರ, ಅವ್ರ ಮುಂದೆ ಮಾತಾಡೋ ಮಾತ.
ಹೈ ಕಾಕರ್, ನಾ ಏನಂದಿನಿ ಹೇಳ್ರಿ?
ಹಾ, ಗಾದೆ
ಹೇ, ಗಾದೆ ಮಾತು.
ಸ್ಕಿಟ್ಟಿ ಬಾ, ನೀ ಟೀಚರು, ನಾ ಸ್ಟೂಡೆಂಟ್.
ಸ್ಕಿಟ್ದಾಗ ಇದೀನೋ ನನ್ನ ಗಾದೆ ಮಾತು. ಏ.
ಏನ್ ಕೇಳೋದು ಕೇಳ್ಬೇಕು.
ಏ, ನಿನಗೇನ್ ಅರ್ಥ ಆತ? ಹೇಳದನ್ ಏನ್ ಅರ್ಥ ಆತ ಹೇಳ ನೀನು.
ಅಲ್ಲಿ ಅವನ ನಾಚಿ ಬಂದ.
ಏ ಹೇಳ, ಏನ್ ಅರ್ಥ ಆತ ಹೇಳ. ಏ ಹೇಳ.
ಆಗ.
ಬಸ್ಯಾ, ಸುಮ್ ಹೇಳ.
ಬಸ್ಯ?
ಹಾ, ನಿನ್ನ ಹೆಸರು ಮೆಣಸಿನ್ಕಾಯಿ ಬಸ್ಯಾ ಅಲ್ಲ?
ಮೆಣಸಿನಕಾಯಿ ಅಟ್ಟನ್ರಿ, ಬಸ್ಯ ಅನ್ಬೇಡ್ರಿ.
ನನ್ ಇಷ್ಟ ಬಸ್ಯಾ.
ನಮ್ಮ ಅಪ್ಪನ ಹೆಸರು ಮರ್ರ.
ನನಗೇನ್ ಹೇಳ್ತಿ, ಬಾರಿ ಸಿಕ್ ನಿಮ್ಮಪ್ಪ ನನ್ ಕೈಯಾಗ ಇವತ್ತ. ಬಸ್ಯಾ ಮಾಡ ಮಾಡ.
ಏ! ಅದು ಏನಂದ್ರಿ?
ಏನ? ಗಾದೆ ಮಾತು ಎಂದರೆ ಏನು?
ಗಾದೆ ಮಾತು ಎಂದರೆ
ಹಾ ಹಾ, ಹೇಳ್ತಾನ್ರಿ, ಹೇಳ್ತಾನ. ಚಪ್ಪಾಳೆ ಹೊಡೀರಿ ಮಗು ಪಾಪ. ಹೇಳ ಹೇಳಪ್ಪ ಹೇಳ.
ರಾತ್ರಿ ಹೊತ್ತ ಸಮಾಧಾನ ಸಮಾಧಾನ. ಉಳ್ಳಾಗಡ್ಡಿ ಕೊಡ್ರಂಗ.
ಅಲ್ಲ, ಈ ರಾತ್ರಿ ಹೊತ್ತಿಂದೆಲ್ಲ ಬೇಡ. Skit skit.
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ.
ಹಾ. ರೀ, ಹಿರಿಯರ್ ನೋಡತ್ತಾರ, ಇವೆಲ್ಲ ಬ್ಯಾಡ.
ನೀ ಕೇಳಿದ್ದು.
ಸ್ಕಿಟ್. ಏನ್ ಕೇಳಿನ? ಅಲ್ಲಲ್ಲ, ಗಾದೆ ಮಾತು ಓಕೆ, ರಾತ್ರಿದೆಲ್ಲ ಬ್ಯಾಡ.
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ ಗಂಡ ಹೆಂಡತಿ ಅವ್ವ ಒಲೆ ಒಲ.
ಏ ಬಸ್ಯಾ.
ಗಂಡ ಹೆಂಡತಿ ಗಾದಿ ಮೇಲೆ ಕುಂತ ಮಾತಾಡಕ ಗಾದೆ ಮಾತಂತಾರ್ರಿ.
ಹಾ. ಚಲೋ ಯಪ್ಪ, ನೀವೇನ್ ಮಕ್ಳಲ್ ನೀವು?
ಆ.
ಮಕ್ಳಲ್ ನೀವು?
ಏ ಮೊಮ್ಮಕ್ಕಳು.
ಮೊಮ್ಮಕ್ಳು ಅಲ್ ನೀವು.
ನೀ ಬೊಮ್ಮೆ ಬೋಗಿಲ್ಲ.
ಉಡಾಳ್ ಮಕ್ಳು ನೀವು.
ಹಾ, ನಾ ಉಡಾಳ್ ಮಕ್ಕಳು ನೀವು.
ಹಾ.
ಅಲ್ಲ, ಏನೇ ಇಲ್ಲ ಬಿಡಿ ಈ ಕಡೆ.
ಏನಿಲ್ಲ.
ಏನ್ ಆದ್ರೆ ನೀವು ಹಾಡ ಚಂದ ಆಡ್ತೀರಿ ಅಂತ್ರಿ.
ಏನ ಹಾಡ್ತೀನಿ ಬಸ್ಯ, ಬಾ ಚಂದ ಹಾಡ್ತೀನಿ ನಾನು.
ಬಸ್ಯಾನ ಬೇಡ.
ನಾನು ಅನ್ನಕ್ಕಿಯೋ ಶಿಷ್ಯ.
ಬೈಕೋ ನೀವು ಮೌನ ಕಡೆ.
ನಿಮ್ಮಪ್ಪ ನೋಡ್ಬೇಕಿದ.
ಪುಣ್ಯ ನಮ್ಮ ಅಪ್ಪ ಬಂದಿಲ್ಲ ಇವತ್ತ. ಪಾವನ ಅಲ್ಲೇ ಇರಪ್ಪನಿ.
ಮನೆ ಆಗಿರ್ಲು.
ಹಾ, ಅದ ಮನ್ಯಾಗ ನೋ ಮರ್ರೆ. ಹಾ, ಹಾಡ್ರಿ.
ಏನ್ ಬಸ್ಯ?
ಹಾಡ್ರಿ.
ಹಾಡ್ಬೇಕಾ?
ಹಾ.
ಹಾ, ಯಾವ್ದು ಹಾಡ್ಲೀಗ? ಹಾ, ಈಗ ನೆನಪಾತ್ ನೋಡ್, ಹಾಡ್ಲಿ.
ಹಾ, ಇದ್ ಅದನ್ನ ಹಾಡ್ರಿ. ತಡ್ರಿ ತಡ್ರಿ, ಹಾಡ್ರಿ.
ಹಾಡತೇನ್ ಬಿಡು.
ಚಪ್ಪಾಳೆ ಹೊಡಿಬೇಕು ತಡ್ರಿ. ಅವ್ರು ಯಾವ್ದ ಪಾಪ ಅವ್ರ ಏನು?
ನೀವೆಲ್ಲ ಒಳ್ಳೆ ಮಕ್ಳಪ್ಪ, ಚಪ್ಪಾಳೆ ಹೊಡಿಬೇಕ.
ಯಾರು ನಾವೇನು ಬೋಸಡಿ ಮಕ್ಕಳನು?
ಹಂಗ ಕಾಣತೀನಿ.
ಏನ್ರಿ? ಏ ಹೌದಲ್ರಿ ಕೊಬ್ಬರಿ ಸರ.
ನಾನ್ ಅಂದೇ ಇಲ್ರಿ ಬೋಸಡಿ ಮಕ್ಳು ಅಂತಂದ, ನೀವ ಅನ್ಕೊಳತ್ತೀರಂಗ.
ಬಾ ಬಿಡು, ಹೋಗ್ಲಿ ಬಿಡು ಖುಷಿಗೆ.
ಹಾ.
ಮತ್ತೆ ಅನಿಸಿದ ಐತಿ. ಹಾ, ಹೇಳ್ರಿ.
ಹಾ.
ಹಾಡ್ರಿ. ಚಪ್ಪಾಳೆ ಹಾಡ್ರಿ.
ಅವ್ರು ಹೊಡ್ಯಾತಾರು. ಹಾ.
ಅವ್ರ ಕೈಯಾಗಿತ್ತು ಒಂದು ಹೊಡಿಬಾರ್ದಂತ ನಾ ಚಪ್ಪಾಳೆನ್ನೆ.
ಏ ಇರ್ಲಿಲ್ಲ, ಚಂದ ಹಾಡ್ತೀನ್ರಿ ನಾ.
ಹಾ.
ಹಾಡ್ಲೆ? ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಯಾರ್ ಪೌಂಕ್ ಅನ್ಸಿದ್ರಪ್ಪ?
ಕ್ಯಾ ಬೇ ಹಂಸಲೇಖ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಾರಿ ಕೊಟ್ಟೆ ಅಣ್ಣನಿ ಬ್ಯಾಕಿನಿ.
ಎಲ್ಲದನ್ನ ಹಂಸಲೇಖ.
ಹೇ, ಮೆಟ್ಲೆ ಬಡಿಸಿ ಹಂಸಲೇಖ ಅಲ್ಲದ, ಹಂಸಲೇಖ.
ಅದ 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 ಮಹಾಗುರುಗಳೇ, ಪ್ರಣಾಮಗಳು. ನಿಮ್ಮ ನನ್ನ ಕಡೆಯಿಂದ ಒಂದು ಬ್ರಜರ್.
ಎಣ್ಣ ಎಣ್ಣ, ನಾ ಹೆಂಗ್ ಹೆಂಗ್ ಆಡ್ತೀನಿ ಹಂಗ ಮ್ಯೂಸಿಕ್ ಕೊಡ್ಬೇಕಾ ನೀ ಈಗ? ಹಾ.
ಆ ಬ್ಯಾರೆ ಕೊಟ್ಟಿ ಪಿ ಕಟ್ಟಾನ ಹುಯ್ ಕನ್ಸಿ ಇನ್ನೊಂದು ಕೊಟ್ಟ. ಅಲ್ಲ, ಒಂದೈತಲ್ಲ, ಅದಕ್ಕೇನೆ. ಹಾ, ಅಡಿ.
ಹಾಡ್ಲೆ?
ಹಾ.
ಅಪ್ಪು, ಹಾಡ್ತೀನಿ ಕೇಳ.
ಮಮ್ಮಿ ಬಾಬು ಹೋಗ್ಲಿ.
ಹಾಡ್ತೀನಿ ಕೇಳ.
ಹಾ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಎರಡೆರಡು ಈಗ.
ಇಲ್ಲಿ ಹಂಸಲೇಖ ಅವರು, ಅಲ್ಲಿ ಸಚಿನ್ ಇದು ಏನು ಯೋಗರಾಜ್ ಭಟ್ರು ಅವ್ರ ಸಾಹಿತ್ಯ ಕೀಚಾಕತ್ತಾರ ಅಲ್ಲಿ.
ಅರ್ಜುನ್ ಜನ್ಯ ಏನದಾರ ಸರ್ ಕಾಣವಲ್ರಿ.
ಅಲ್ಲಿ ನಡ್ಬರ್ಕದಾರ ಅಲ್ಲಿ.
ಹಾ, ಈಗ ಬರ್ತಾರ, ಈಗ ಬರ್ತಾರ. ಹಾ.
ಹಾ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಹಾ, ಬಂದ್ರ ಬಂದ್ರ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಹಾ.
ಬರಂಗಿಲ್ಲ ನಾವು. ಯಾಕೆ ಒಂದಾಗಿ ಬರ್ಬೇಕು? ಬೇರೆ ಬೇರೆ ಬರೋರು ನಾವು.
ಹಾಡು ಇದು.
ಬಿಡಿ ಬಿಡಿಸಿ ಬರೋರು ನಾವು.
ಹಾಡಿದ.
ಏ ನಮ್ಮದ ಬೇರೆ, ಲೆಕ್ಕ ಬೇರೆ, ಪಗಾರ ಬೇರೆ. ಕೊಯ್ ಅಂದಿ ಕೊಡ್ಲಿ.
ಹಲೋ, ಹಾಡಿದ.
ಗಪ್ ಚುಪ್ ಬಡೆ ಸಪ್.
ಬಸ್ಯ ಹಾಡಿದ.
ಎಕ್ಸ್ಚೇಂಜ್.
ಬೇರೆ ಹಾಡ್ಲಿ?
ಬೇರೆ.
ಬೇರೆ ಹಾಡ್ತೀನಿ ನೋಡಿ.
ಹಾ.
ಸುಮ್ ಸುಮ್ಮನೆ ನಗ್ತಾಳೆ.
ಇಲ್ಲ, ಇದು ಟ್ಯೂನ್ ಬರೋಬ್ಬರಿ ಇರಲಿಲ್ಲ.
ಹಾ.
ಅದು ಪುಂಕ್ ಪುಂಕ್ ಅನ್ಸ್ಬೇಕು.
ಅಣ್ಣ ಅಣ್ಣ, ನೀ ಅನ್ಸಣ್ಣ, ನೀ ಅನ್ಸ.
ಇಲ್ಲ ಇಲ್ಲ, ಅವ್ನ ಸಲೇಕ ಅವ್ರು ಮಕ್ಕೊಂಡ್ರ. ಹಾ
ವಯಸ್ಸಾತಲ್ಲ.
ಹಾ, ಈಗ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಹಾ, ಇನ್ನ ಮಾಡ್ಲಿ.
ಹಾ.
ಸುಮ್ ಸುಮ್ಮನೆ ನಗ್ತಾಳೆ.
ನೋಡು, ಹಿಂಗ ಟ್ಯೂನ್ ಬರ್ಬೇಕ ಅವನ ಪ್ಯೂ ಅನ್ಬೇಕವು.
ಹಾ, ಅಂತಲ್ಲ.
ಹಾ, ಇನ್ನೊಮ್ಮೆ.
ಇನ್ನೊಮ್ಮೆ.
ಸುಮ್ಮರ ಪ್ಯೂ ಕಣಸ್ಬೇಡ, ಟ್ಯೂ ಕಣಿಸಿದೆ ಮತ್ತೆ ನನ್ನ ಪಿಂಗಿ ಪಿರ್ರಿ ಇಲ್ಲೇ. ಸೊಮ್ಮರು. ಹಾ, ರೆಡಿ.
ಸುಮ್ ಸುಮ್ಮನೆ ನಗ್ತಾಳೆ.
ಅವು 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 ನಗತಾಳ ನಗತಾಳ. ಅವು ಜಲ ಕೂಚಲ ಕಳ್ಳಿ.
ಒಟ್ ಜಟ್ ಐತ್ ನೋಡ್ ನಿನಗ.
ಇನ್ನೊಮ್ಮೆ ಇನ್ನೊಮ್ಮೆ.
ಇನ್ನೊಮ್ಮೆ.
ಎಸಮಾರ್.
ಸುಮ್ ಸುಮ್ಮನೆ ನಗ್ತಾಳೆ.
ನಕ್ಕ ನಕ್ಕ ಮಣಿ ಮುರಿದ್ರಿ ನಿಮ್ಮವ್ರು ನೀವು. ಮಾ ಸುಮ್ ಸುಮ್ ನಗತಾಳ.
ಹಾಡು ಇದು.
ಎಕ್ಸ್ಚೇಂಜ್.
ಬ್ಯಾರೆ ಹಾಡ.
ಬ್ಯಾರೆ.
ಬಿದ್ದಿ ಬಿದ್ದಿ ಬಾತರು ಮಲ್ಲಿ ಲವ್ವಲ್ಲಿ ಬಿದ್ದೆ.
ಹಾ, ಟೀಚರ್.
ಲವ್ ಸಾಂಗ್ ಇದೆ.
ಲವ್ ಅಲ್ಲಿ ಬಿದ್ದೆ, ಓಕೆ.
ಹಾ.
ಬಾತ್ರೂಮ್ನಾಗ
ಏನು?
ಅಲ್ಲಿ ರೀತಿ ಬೀಳು ಮನಸ್ಸು ತಂದು ತಿಪ್ಪ್ಯಾಗ ಬೀಳು, ಗಟಾರ್ನಾಗ ಬೀಳು.
ಹಾಡು ಇದು. ಹಾಡು ಇದು.
ಎಕ್ಸ್ಚೇಂಜ್.
ನೀ ಹಾಡಿಗ.
ನಾ ಆಡುದಿಲ್ಲ, ನಾ ಆಡುದಿಲ್ರಿ.
ಯಾಕೆ ಹಾಡೋದಿಲ್ಲ? ಏ, ಆಡ್ಬೇಕು ಚಂದ.
ನಾವೊಂದು ನಿಮಗೊಂದು ಚಾಲೆಂಜ್ ಈಗ.
ಏನ್ ಚಾಲೆಂಜ್?
ನಾವೊಂದು ಪ್ರಶ್ನೆ ಕೇಳ್ತೀನಿ.
ಹಾ, ಕೇಳ. ಹಾ.
ಆ ಪ್ರಶ್ನೆ ನೀವು ಉತ್ತರ ಕೊಡ್ಬೇಕು.
ಹಾ, ಕೊಡ್ತೀನಲ್ಲ.
ಕೊಡ್ತೀರಿ?
ಹಾ.
ಪಕ್ಕ?
ಪಕ್ಕ.
ಅಂದ್ರ ಒಂದ್ ಕೆಲಸ ಮಾಡ್ಬೇಕು.
ಏನು?
ಅಕಸ್ಮಾತ್ ಆಗಿ ನೀವು ಸೋತ್ರ ನೀವು ನನಗೆ 200 ರೂಪಾಯಿ ಕೊಡ್ಬೇಕು.
ಹಾ. ಹಾ. ಹಾ ಹಾ ಹಾ.
ಹಾ, ಅಕಸ್ಮಾತ್ ಆಗಿ ಇದ್ರೊಳಗೆ ನಾ ಸೋತ್ನಿಪ್ಪ ಅಂದ್ರ ನಾ ನಿಮಗೆ 100 ರೂಪಾಯಿ ಕೊಡ್ತೀನಿ.
ಹಾ. ನೋಡ್ರಿ ಬೆರ್ಕಿ, ನನ್ ಹುಚ್ಚ ಮಾಡಿ ನಾ ಸೋತಂದ್ರ 200 ರೂಪಾಯಿ, ನೀ ಸೋದು 100 ರೂಪಾಯಿ, ಹಂಗ್ಯಾಂಗ ಆಗತ್ತದ?
ಯಾಕ್ರಿ? ನಾ ಸ್ಟೂಡೆಂಟು, ನೀವು ಶಿಕ್ಷಕರು. ಹಾ, ನೀವು ಗೌರ್ಮೆಂಟ್ ಪಗಾರ ತಗೋತೀರಿಲ್ಲ ಮ್ಯಾಮ್?
ಹಂಗ್ಯಾಂಗ ಆಗತ್ತಿದ?
ಹಾ, ಮತ್ತು ನಮಗೆ ಕೊಡ್ಬ.
ಆಯ್ತು, ಕೊಡ್ತೀನಿ ತಡಿ, ತರ್ತೀನಿ ತಡಿ.
ಹಾ, ತಗೊಂಬ.
ನೋಡ್ಕೋತಿರ್ರಿ. ಹಾ.
ಹಾ, ಹೇಳ.
ಚಿಲ್ಲರ್ ಮಾಡ್ಸ್ಕೊಂಬರ್ರಿ. ಬ್ಯಾಡ್ಬಿಡು ಹೋಲಿ.
ಯಾಕ?
ಇರ್ಲಿ ಇರ್ಲಿ.
ಹಾ.
200 ರೂಪಾಯಿ.
ಹಾ.
ನೀವು ಸೋತ್ರ?
ನಾನು ನಿಂಗೆ 200 ರೂಪಾಯಿ ಕೊಡ್ತೀನಿ.
ಹಾ.
ನೀ ಸೋತಂದ್ರ ನಂಗೆ 100 ರೂಪಾಯಿ ಕೊಡ್ಬೇಕ.
ಓಕೆ.
ಹಾ.
ಡೀಲ್ ರೇ ಪಕ್ಕ? ಹಾ.
ಹೇಳ.
ಈಗ ಒಂದು ಪ್ರಶ್ನೆ.
ಹಾ.
ಒಂದು ಹಕ್ಕಿ ಇರ್ತೈತಿ.
ಹಾ.
ಹಕ್ಕಿಗೆ ಹಾರುವಾಗ ಮೂರು ಕಾಲು, ಈಜುವಾಗ ಎರಡು ಕಾಲು, ನಡೆಯುವಾಗ ಒಂದು ಕಾಲು. ಯಾವ ಹಕ್ಕಿ ಹೇಳ್ರಿ?
ಏನಂದ್ಯೋ? ಹಾ? ಏನಂದಿ?
ಹಕ್ಕಿ ಬಗ್ಗೆ ಹೇಳ್ರಿ, ಪ್ರಶ್ನೆ ಅದು.
ಅದೇನೋ ಹಾರುವಾಗ ಇನ್ನೊಂದು ಇನ್ನೊಮ್ಮೆ ಇನ್ನೊಮ್ಮೆ.
ಒಂದು ಹಕ್ಕಿ ಇರ್ತೈತಿ.
ಹಾ.
ಹಾರುವಾಗ ಈಜು ಕಾಲು, ಮೂರುವಾಗ ಈಜು ಕಾಲು, ನಾಲ್ಕು ಕಾಲು, ಐದು ಕಾಲು, ಒಂದು ಕಾಲು.
ನಾಲ್ಕು ಕಾಲು, ಐದು ಕಾಲು, ಒಂದು ಕಾಲು, ಈಜು ಯಾಕೋ ಆಗೋಲ್ತು. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಒಂದು ಹಕ್ಕಿ ಇರ್ತೈತ್ರಿ.
ಹಾ.
ಹಾರುವಾಗ ಎರಡು ಕಾಲು, ಈಜುವಾಗ ನಡೆಯುವಾಗ ಒಂದು ಕಾಲು, ಎರಡು ಕಾಲು, ಒಂದು ಕಾಲು.
ಯಾವ್ದ್ರೋಣ ಗೊತ್ತೈತಿ ಯಾರಿಗಾನ?
ಡಿಕ್ಷನರಿ ತಗದ್ ನೋಡ್ರಿ.
ಕಾಕಾರ ಗೊತ್ತೈತಿ ನಿಮ್ಗ?
ಹಮಾರ ಡಿಕ್ಷನರಿ ಹೈ.
ತೋಯಪ್ಪ, ನಾವೆಲ್ಲ ಸೋತ್ವಿ ತೋ.
ಸೋತ್ರೆ?
ಹ್ಮ್.
Thank you, ಧನ್ಯವಾದಗಳು.
ಓಯ್ ಮೆಣಸಿನ್ಕಾಯಿ ಬೈಲಿ.
ಯಾಕ್ರಿ?
ರೊಕ್ಕ ಕೊಟ್ಟಿನಿ ಇಲ್ಲಿ ನಿನಗ.
ಹಾ.
ಹಾಕಿ ಯಾವ್ದಂತ ಹೇಳ.
ಅದು ರೀ.
ಹಾ, ಹೇಳ, ಅದು ಹೇಳ.
ಸಿಂಪಲ್ ಅದು.
ಹಾ.
ನನಗೂ ಗೊತ್ತಿಲ್ಲ.
ಏ ಬಾಲೆ ಇಲ್ಲಿ. ರೊಕ್ಕ ಕೊಡ.
ಯಾರು ಚಿಲ್ಲರ್ ಮಾಡ್ಸ್ಕೊಂಡ್ ಬರ್ತನ.
ಬಾಯ್ಲೆ.
Thank you, thank you, thank you so much.
So much.
ಧನ್ಯವಾದಗಳು. ಇಷ್ಟವಾದರೆ ಜೋರಾದ ಚಪ್ಪಾಳಿಯಿಂದ ಪ್ರೋತ್ಸಾಹ.
ಕೇಳಿಲ್ಲ, ಅದಕ್ಕೆ ಈಗ ಕೇಳಾತೀನ್ರಿ. ಎಲ್ರು ಆರಾಮದಿರಿ? ಊಟ ಗೀಟ ಮಾಡಿ ಬಂದಿರೋ ಏನಿಲ್ಲ? ಹಾ, ಮಾಡಿರಂದ್ರ ಮತ್ತ್ಯಾಕ್ ಮಾತಾಡಲಾಗಿರಪ್ಪ? ವಾಪಸ್ ಮಾತಾಡ್ಬೇಕಿಲ್ಲ, ನಿಮ್ಮ ಊರಿಗೆ ಬಂದೀವಿ ನಾವು. ಎಲ್ರು ಹೆಂಗಿದ್ದೀರಿ? ಎಲ್ರು ಆರಾಮಿದ್ದೀರಿ? ಹೌದು. ಈಗ ನಾ ಎಲ್ಲರಿಗೂ ಒಂದು ಹೇಳ್ಕೊಡ್ತೀನಿ, ನಾ ಹೇಳ್ಕೊಟ್ಟಾಗ ನೀವು ಮಾಡ್ಬೇಕು. ಹೇಳ್ತೀರಿ? ನಾ ಹಾಯ್ ಅಂತೀನಿ, ನೀವೆಲ್ರು ಹಲೋ ಅನ್ಬೇಕು. ಅಂತೀರಿ? Hi, hello, hi. ಭಾಳ ಬೆರ್ಕಿದಿರಪ್ಪ ನೀವು. ಬಾಯ್ ಬಾಯ್. ಆಯ್ತಳಪ್ಪ ನಿನಗೆ ಬಾಯ್ ಬಾಯ್. ಈಗ ಹೇಳ್ರಿ, ಯಾರ್ಯಾರು ಕನ್ನಡ ಶಾಲೆಗೆ ಹೋಗಿರಿ? ಎಲ್ಲಾರು ಹೋಗಿರಿಲ್ಲ? ಎಲ್ಲಾರು ಹೋಗಿರಿ? ಈಗ ನಿಮ್ಮ ಕನ್ನಡ ಶಾಲೆಗೆ ನಾ ಹೊಸ ಟೀಚರ್ ಆಗಿ ಬರತ್ತೀನ್ರಿ. ಬರೋಂದ ಬೇಡ ಅಂದ್ರು ಬಾ ಖಡಕ್ ಟೀಚರ್ ಮತ್ ನಾನು ಹಿಂದ ಮುಂದ ನೋಡಂಗಿಲ್ರಿ. ಬಡ ಬಟ್ ಬಡಗಿ ತಗೊಳೋದೈತೆ, ಹಾಕೋದೈತಿ. ಹೆಂಗಂದಿರಿ ನೋಡ್ರಿ ಕಾಕರ ಅಕ್ಕರ, ಹೆಣ್ಮಕ್ಳು ಟೀಚರ್ ಆಗಿರೋದು ಬಾಳ ಗೋಲ್ರಿ. ಯಾಕಪ್ಪ ಅಂದ್ರ ನೋಡ್ರಿ, ಬೆಳಗ್ಗೆ 5 ಗಂಟೆಗೆ ಏಳ್ಬೇಕ, ಎದ್ದಿದ್ ಕೂಡಲೇ ಮನಿ ಕೆಲಸ ಎಲ್ಲ ಮಾಡ್ಬೇಕ, ಮಕ್ಳು ಮರಿದೆಲ್ಲ ತೊಳೆದು ಬಳದು ಕಳ್ಸೋಷ್ಟ್ರೊಳಗೆ ಹೆಣ್ಮಕ್ಳು ಟೀಚರ್ದ ಹರ್ದು 12 ಆಗ್ತೈತ್ರಿ. ನೋಡ್ರಿ, ಇಲ್ಲಿ 8 ಗಂಟೆಗೆ ಬಂದು ನಿಂತೀವಂದ್ರ ಇನ್ನೂ ಈ ಕ್ಲಾಸಿನ ಶಾಲೆ ಮಕ್ಳು ಬಂದಿಲ್ಲ. ಯಾಕ್ರಿ ನಿಮ್ಗೆ ಮಾಡಕ್ ಕೆಲಸ ಇರೋದಿಲ್ಲ? ನಮ್ಗೆ ಎಷ್ಟು ಸಂಕಟ ಆಗ್ತೈತಿ ಹೇಳ್ರಿ. ಇನ್ನೂ ಬಂದಿಲ್ಲ. ಬರ್ತೀರಿಲ್ಲೋ ನೀವ? ಹಾ, ಟೈಮಿಂಗ್ ಏನ್ ಟೈಮಿಂಗ್? ಅಯ್ಯಪ್ಪ, ಬಂದ್ ಕೂತಿನ ಆಗ 7 ಗಂಟೆಗೆ, ಇನ್ನೂ ಬಂದಿಲ್ಲ ಇವ. ಬರ್ಲಿ, ಐತೆ, ಯಾರು ಬರ್ತಾರ?
ಬರ್ಬೇಕ್ರಿ ಇವತ್ ಹೇಳ್ತೀನಿ. ಶಾಲಿ ಮಕ್ಳ ಒಬ್ಬೊಬ್ರು ಚಡ್ಡಿ ಬಿಚ್ಚ ಕೊಡೋದ.
ಕವರ್ ತಗದ, ಕವರ್ ತಗದ.
ಎಲ್ಲಿದ್ರಪ್ಪ ಎಲ್ರು? ಅವ್ ಬಂದಂತ ನೀ ಹಚ್ಚದೆ ಅಂತ.
ಬಾರೋ ಬಾರೋ ನಿಮ್ಮ ಅವನು ಬಾ.
ಹೋಯ್, ಯಾರು ನೀನು?
ಆ ನೀ ಯಾರು?
ಯಾರ್ ನೀ? ನೀ ಯಾರು?
ಹಾ,
ರೆಸ್ಪೆಕ್ಟ್ ಮರ್ಯಾದೆ ಕೊಡೋದಿಲ್ಲ ನಿಮ್ ಕಡೆ.
ನೀವ್ ಹೆಂಗ ಕೊಡ್ತೀರ ಹಂಗ ತೋತ್ ನಾವು.
ಓ, ಯಾರು ನೀವು ಸರ್?
ಹೋ, ನೀವ್ಯಾರು?
ನೀ ಯಾರು ಹೇಳ? ದೊಡ್ಡಕ್ಕೆ ನಾನು, ಸಣ್ಣಕ್ಕೆ ನಾನು?
ಮೊದಲು ಮಾತಾಡ್ಸಿರ ಯಾರು?
ನಾನು.
ನೀನ ಸಣ್ಣಕ್ಕಿ.
ಏ, ನಾ ಹಂಗ ಯಾರಂತ ಹೇಳ್ದಂತೇಳಿ ನೀ ಗದ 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 ನಡಕ್ತಿ.
ಹಾ, ನಾ ಹಂಗ ಯಾರಂತ ಹೇಳಿನಂದ್ರ ಆಧಾರ್ ಕಾರ್ಡ್ ಬಂದಕ್ಕ ನಿಮ್ಮ.
ಆಧಾರ್ ಕಾರ್ಡ್ ಯಾಕೆ ಬಂದಾಗ್ತಾವ ಯಪ್ಪ?
ಅಲ್ಲ, ಮತ್ತ ಮೇನ್ ಪ್ಯಾನ್ ಕಾರ್ಡ್ ನಮ್ದಲ್ಲ,
ಏನಲ್ಲ ಮತ್ತ. BP card ನಮ್ದ ಅಲ್ಲ.
BP ನಿಮ್ ಕಾರ್ಡ್ ಇರ್ತೈತಿ, ತಂಬೋತಾರ ನಾವಲ್ಲ.
ಯಾರ್ದಾಗವಲ್ತಕ್ ಯಾರ್ ನೀನೆ?
ನೀ ಯಾರು?
ನೀ ಯಾರು?
ನೀ ಯಾರ?
ಏ, ನಾ ಶಾಲೆ ಟೀಚರ್ ಇದ್ದೀನಿ. ಹಾ, ಏ ಕಂಡಿಲ್ಲ ಟೀಚರ್ನ, ಹಂಗ್ಯಾಕ್ ಮೈ ಮೇಲೆ ಬರತ್ತಿ?
ಟೀಚರ್ ರೀ. ಯಾವ ಹೊಸ್ದಾಗ ಬಂದ ಹಂಗರಿ.
ನೀ ಯಾರ?
ನಾ ಈ ಸಾಲಿ ಸ್ಟೂಡೆಂಟ್ ರೀ.
ಸ್ಟೂಡೆಂಟ್?
ಹ್ಞೂ ರೀ.
ಟೀಚರ್ ಏನ ಯಾಕ ಹಂಗೆಲ್ಲ ಮಾತಾಡ್ತಾರ ಟೀಚರಿಗೆ?
ಮುಟ್ಟಬಾಡ್ರಿ, ಮುಟ್ಟಬಾಡ್ರಿ. ಹೊಸ್ ತುಪ್ಪಾತ
ಹಾ, ತಪ್ಪಾತ.
ತುಪ್ಪಾತ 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 ತಪ್ಪಾತ.
ತಪ್ಪಾತ. ತಪ್ಪಾತ. ತುಪ್ಪಾತ. ಉಲ್ಟಾದನ್ರಿ ಇವ. ಮರ್ಯಾದಿ ಕೊಡೋದ್ ಕಲಿಬೇಕ.
ಹಾ ಹಾ,
ನಾನು ನಿಮ್ ಶಾಲೆಗೆ ಹೊಸ ಟೀಚರ್ ಆಗಿ ಬಂದಿನಪ್ಪ.
ಟೀಚರ್ ರೀ.
ಹಾ, ಏನ್ ಹೇಳಿ?
ಹೇಳ್ರಿ ಹೇಳ್ರಿ. ಹ್ಞೂ ರೀ ಟೀಚರ್, ನಾ ಈ ಸಾಲಿಗೆ ಹುಡುಗ್ರಿ.
ನೀ ಇದೇ ಸಾಲಿ?
ಹ್ಞೂ ರೀ.
ಎಷ್ಟನೇ ಕ್ಲಾಸ್ ನಿಂದ?
ನಾ ಐದನೇ ರೀ.
ಹೌದಪ್ಪು, ಶಾಣೆ ಇದೆ ಕಾಣ್ತೈತ್ ನೋಡ್ ನೀ.
ಹ್ಞೂ ರೀ ಟೀಚರ್ ರೀ. ಹ್ಞೂ ರೀ.
ಟೈಮ್ ಎಷ್ಟಾಗೈತಿ ಈಗ?
ಹಾ, ನಿನ್ನೆ ಎಷ್ಟಾಗಿತ್ತು?
ಟೈಮ್ ಎಷ್ಟಾಗೈತಿ? ಏಯ್, ಇವಾಗ ಎಷ್ಟಾಗೆ ಟೈಮ್?
ಈಗ 9 ರೀ.
9. ಸಾಲಿ ಬರೋ ಟೈಮ್ ಏನಿದೆ?
ನೀವು ಎಷ್ಟು ಗಂಟೆ ಬಂದಿರಿ?
ನಾ 7 ಗಂಟೆಗೆ ಬಂದೀನಿ.
ನೀವು ಮಾಡೋ ಕೆಲಸ ಇಲ್ಲ.
ಏಯ್, ಅಂದ್ರ ನೀನ್ ಕೆಲ್ಸ ಇರ್ತಾವ ಮನ್ಯಾಗ?
ಹಂಗಲ್ರಿ, ನಾನು ಜಲ್ದಿ ಬರ್ಬೇಕಂತ ಮಾಡಿದ್ದೆ.
ಏನಾಗಿತ್ತು?
ಟೀಚರ್ ರೀ, ಕುರಿಗಳು ಹಿಂಡಿನ ಬರ್ತಾವ್, ಕುರಿಗಳು ಹಿಂಡಿನ ಬರ್ತಾವ್, ಆದ್ರ ತೆಲಸಂಗ ರಾಜ ಹುಲಿ.
ಹೋ, ಹಾ ಹಾ, ಏನ?
ಒಂದೊಂದು ಬರ್ತೈತಿ.
ನೀ ರಾಜ ಹುಲಿ.
ಯಾ.
ಬಾವ್ಗ ಬೆಕ್ಕಾಗೇನ್ರಿ ರಾಜ ಹುಲಿ ಅಂತ. ಮಸಡಿ ನೋಡಿ ನಿಂದ ಹುಲಿ ಅಂತದ. ಏನ ಚಂದ ಹೆಸರು ಹೇಳಿ, ನಿಂದ ಏನ್ ಹೆಸರು?
ನನ್ನ ಹೆಸರು ಮೆಣಸಿನಕಾಯಿ ಬಸ್ಯ.
ಮೆಣಸಿನ್ಕಾಯಿ ಬಸ್ಯ?
ಹ್ಞೂ ರೀ.
ಮೆಣಸಿನ್ಕಾಯಿ ಯಾಕೆ ಮುಂದಿಟ್ಟಿಲ್ಲ?
ಹಿಂದಿಟ್ಟು ಉರಿತೈತ್ರಿ.
ಅದು ಬಿಡು, ಯಾಕೆ ಲೇಟ್ ಆಗಿ ಬಂದಿ ನೀನ? ಯಾಕ ಅಳಬೇಡು, ನನ್ ಮನ್ಸಿನ ನೋವಾಗತ್ತ. ಫಸ್ಟ್ ಟೈಮ್ ಬಂದಿನ ಇವತ್ತ. ಯಾಕ?
4 ದಿವಸ ಆತ್ರಿ ಟೀಚರ್ ರೀ.
ಹಾ.
ಸಂಡಾಸ್ ಹತ್ತದ್ರಿ.
ಸಂಡ ಸತ್ತೈತಿ?
ಹ್ಞೂ ರೀ.
ಹೇ, ನಿನ್ ಮಕ ನೋಡಿದ್ರ ಹಂಗ ಅನ್ಸೋದಿಲ್ಲಲ್ಲ.
ಯಾ ಟೀ ಸಂಡಾಸಿನ ಮೊಕದಾಕಂತೈತಾನು ಯಾ ಟೀಚರ್ ಮರ್ರೆ.
ಹಂಗಲ್ಲ ಕಂದ, ನೋಡೀಗ ಸಂಡ ಸತ್ರ ಮಕ ಹೆಂಗಿರ್ತೈತಿ? ಹಿಂಗಿರ್ತೈತಿ. ನಿನ್ನ ಮಕ ನೋಡು ಹಿಂಗೈತಿ.
ಅದು ಮುಂದಿರ್ತೈತ್ರಿ ಇದು.
ಓಹೋಹೋ, ಇರ್ಲಿ ಇರ್ಲಿ. ನೋಡು, ಯೂನಿಫಾರ್ಮ್ ಎಲ್ಲಿಂದ?
ಇವತ್ತು ಬುಧವಾರ ರೀ.
ಹೋ ಹೋ ಹೋ, ನಾನು ನೆನ್ಪಾರ್ಬಿಟ್ಟಿ ನೋಡು. ಬಾಳ್ ಟೆನ್ಷನ್ ನನಗ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹಾಂ.
ಟೆನ್ಷನ್. ಇನ್ನು ಮುಂದ ಕರೆಕ್ಟ್ ಟೈಮಿಗೆ ಬರ್ಬೇಕ.
ಹ್ಞೂ ರೀ.
ಲೇಟ್ ಮಾಡ್ಬಾರ್ದು.
ಹ್ಞೂ ರೀ.
ಐದನೇ ಕ್ಲಾಸ್ ಇಲ್ಲ ನಿಂದ?
ಹ್ಞೂ ರೀ.
ಐದನೇ ಕ್ಲಾಸಿನ ಒಂದಿಷ್ಟು ಪ್ರಶ್ನೆಗಳು ಕೇಳ್ತೀನಿ.
ಹ್ಞೂ ರೀ.
ನೀವು ಉತ್ತರ ಕೊಡ್ಬೇಕ.
ಹ್ಞೂ ರೀ ಟೀಚರ್.
ಅಂದ್ರೆ ನಾನು ಎಷ್ಟು ಸ್ಟ್ರಾಂಗ್ ಇದ್ದಿ, ನಿನ್ ತಲಿ ಎಷ್ಟು ಚುರುಕೈತೆ ಅಂತ ಟೆಸ್ಟ್ ಮಾಡ್ತೀನ.
ಹ್ಞೂ ರೀ.
ಹೇಳಿ.
ಹ್ಞೂ ರೀ.
ನಾಲ್ಕ ನಾಲ್ಕ ಎಷ್ಟ? ಯಾಕೋ?
ನಮ್ಮ ಹುಡುಗರು ಹೇಳ್ತಾರ ಅದನ್ನ.
ನೀ ಹೇಳ.
ನಾಲ್ಕ ನಾಲ್ಕ ಎಷ್ಟ್ರಿ? 8. ನಮ್ಮ ಟೀಚರ್ ಜಡಿ ಗಂಟ.
ಅಲ್ಲ, ನನ್ ಜಡಿ ಬಗ್ಗೆ, ನನ್ ಜಡಿ ಟೀಚರ್ ಅಂದ್ರೆ ಅಂಜಿಕೆ ನಿಮಗ? ಹ, ಜಡಿ ಬಗ್ಗೆ ಮಾತಾಡ್ತಿ? ಜಡಿ ಬಗ್ಗೆ, ಜಡಿ. ಏಯ್! ಏನಾತ? ಏನಾತ?
ಅಮ್ಮ ಬಂದಳ, ಅಮ್ಮ.
ಹ?
ಅಮ್ಮ ಬಂದಳ. ಹ್ಯಾ!
ಯಮ್ಮ, ಯಮ್ಮ, ಯಾರ್ ಎಬೇನೆ?
ಎಲ್ಲಮ್ಮ ಎಲ್ಲಮ್ಮ ಹ್ಯಾ!
ಅವ್ವ, ಎಲ್ಲ ಬಂದಾಳಂತ್ರಿ. ಕೈ ಮುಗಿರಿ, ಕೈ ಮುಗಿರಿ. ಅಮ್ಮ, ಯಾಕ್ ಬಂದಿ ಅಮ್ಮ?
ಹ್ಯಾ!
ಯಮ್ಮ, ಯಾಕ್ ಬಂದಿ?
ನನ್ನ ಮೊಮ್ಮಗಳು ಹೊಡಿತಾಳ, ನನ್ನ ಮೊಮ್ಮಗ. ಹ್ಯಾ!
ಯಮ್ಮ, ಬಡ್ದದ್ ಕೂಡ ಬಂದ್ಬಿಡುದು. ಯಮ್ಮ, ತಪ್ಪಾತ ಯಮ್ಮ, ತಪ್ಪಾತ, ಬರ್ಬೇಡ ಹೋಗಿ ಅಮ್ಮ ನೀನ.
ಇನ್ನೊಬ್ಬ ಅಮ್ಮ ಬಂದಳ. ಹ್ಯಾ!
ಇನ್ನೊಬ್ಬ ಯಾರಮ್ಮ?
ಲಕ್ಕಮ್ಮ ಲಕ್ಕಮ್ಮ.
ಯವ್ವ, ಒಂದಮ್ಮಯ್ಯಾಗ ಇಬ್ಬಿಬ್ರ ಅಮ್ಮಗಳು.
ಹ್ಯಾ!
ದೊಡ್ಡ ಪವಾಡ ಆತ. ಯಮ್ಮ, ನಿನಗೆ ಏನ್ ಬೇಕು ಹೇಳಿ ಅಮ್ಮ, ನಿಂಗೆಲ್ಲ ತಂದು ಕೊಡ್ತೀನಿ, ಹೋಗ್ಬಿಡ ಅಮ್ಮ.
ಲಕ್ಕಮ್ಮಗೆ ಒಂದ್ ಎಗ್ರಸ್,
ಅವ್ವಾ.
ಉಳ್ಳಾಗಡ್ಡಿ ಮತ್ತ ಉಪ್ಪಿನಕಾಯಿ ಅಷ್ಟೇ ಇರ್ಲಿ.
ಎಗ್ರೆಸ್ ಜೋಡಿ ಉಪ್ಪಿನಕಾಯಿ?
ಹಾ, ಒಂದು ನಮಗೆ ಟೇಸ್ಟ್ ಅದು. ಹ್ಯಾ!
ಹೂವ, ಎಲ್ಲಮ್ಮ ಟೇಸ್ಟ್ ಮಾಡ್ತಾಳು.
ಅಮ್ಮಾಗ ಅಡ್ಡ ತಿಡ್ಡ ಮಾತಾಡ್ತಿ. ಹ್ಯಾ!
ಯಮ್ಮ, ಅಂದ್ರೆ ಅಂಜಿಕೆ ನಿಮಗ? ಹ? ಜಡಿ ಬಗ್ಗೆ ಮಾತಾಡ್ತಿ? ಜಡಿ ಬಗ್ಗೆ, ಜಡಿ. ಏಯ್! ಏನಾತ? ಏನಾತ?
ಅಮ್ಮ ಬಂದಳ, ಅಮ್ಮ.
ಹ?
ಅಮ್ಮ ಬಂದಳ. ಹ್ಯಾ!
ಯಮ್ಮ, ಯಮ್ಮ, ಯಾರ್ ಎಬೇನೆ?
ಎಲ್ಲಮ್ಮ ಎಲ್ಲಮ್ಮ. ಹ್ಯಾ!
ಅವ್ವ, ಎಲ್ಲ ಬಂದಾಳಂತ್ರಿ. ಕೈ ಮುಗಿರಿ, ಕೈ ಮುಗಿರಿ. ಅಮ್ಮ, ಯಾಕ್ ಬಂದಿ ಅಮ್ಮ?
ಹ್ಯಾ!
ಯಮ್ಮ, ಯಾಕ್ ಬಂದಿ?
ನನ್ನ ಮೊಮ್ಮಗಳು ಹೊಡಿತಾಳ, ನನ್ನ ಮೊಮ್ಮಗ. ಹ್ಯಾ!
ಯಮ್ಮ, ಬಡ್ದದ್ ಕೂಡ ಬಂದ್ಬಿಡುದು. ಯಮ್ಮ, ತಪ್ಪಾತ ಯಮ್ಮ, ತಪ್ಪಾತ, ಬರ್ಬೇಡ ಹೋಗಿ ಅಮ್ಮ ನೀನ.
ಇನ್ನೊಬ್ಬ ಕ್ಯಾಮ ಬಂದ.
ಇನ್ನೊಬ್ಬ ಯಾರಮ್ಮ?
ಲಾಕಮ್ಮ ಲಾಕಮ್ಮ.
ಯವ್ವ, ಒಂದ ಮೈಯಾಗ ಇಬ್ಬಿಬ್ರಮ್ಮಗಳು, ದೊಡ್ಡ ಪವಾಡ ಆತ. ಯಮ್ಮ, ನಿನಗೆ ಏನ್ ಬೇಕು ಹೇಳಿ ಅಮ್ಮ, ನಿಂಗೆಲ್ಲ ತಂದು ಕೊಡ್ತೀನಿ, ಹೋಗ್ಬಿಡ ಅಮ್ಮ.
ಲಕ್ಕಮ್ಮಗೆ ಒಂದ್ ಎಗ್ರಸ್, ಉಳ್ಳಾಗಡ್ಡಿ ಮತ್ತ ಉಪ್ಪಿನಕಾಯಿ ಅಷ್ಟೇ ಇರ್ಲಿ.
ಎಗ್ರೆಸ್ ಜೋಡಿ ಉಪ್ಪಿನಕಾಯಿ?
ಹಾ, ಒಂದು ನಮಗೆ ಟೇಸ್ಟ್ ಅದು.
ಹೂವ ಎಲ್ಲಮ್ಮ ಟೇಸ್ಟ್ ಮಾಡ್ತಾಳು.
ಅಮ್ಮಾಗ ಅಡ್ಡ ತಿಡ್ಡ ಮಾತಾಡ್ತಿ.